ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಬಿಎಂಎಂ ಕಾರ್ಖಾನೆ ಗುಂಡ ಸ್ಟೇಷನ್ ಗ್ರಾಮದ ಸಾರ್ವಜನಿಕರಿಗೆ ವಿಷ ಉಣಿಸುತ್ತಿರುವ ಮತ್ತು ಆ ಗ್ರಾಮಕ್ಕೆ ಕಾಡುತ್ತಿರುವ ಬಿಎಂಎಂ ಕಾರ್ಖಾನೆ. ಹೊಸಪೇಟೆ ತಾಲೂಕಿನ ಮರಿಯಮ್ಮನಹಳ್ಳಿ ಹತ್ತಿರ 2004ರಲ್ಲಿ ಪ್ರಾರಂಭವಾಗಿದ್ದ ಕಾರ್ಯಕ್ರಮ ಗುಂಡಾ ಟೇಷನ್ ಗ್ರಾಮಸ್ಥರ ನಿದ್ದೆಗೆಡಿಸುತ್ತಿದೆ. 2004ರಲ್ಲಿ ಪ್ರಾರಂಭವಾದ ಈ ಕಂಪನಿ ಗುಂಡಾ ಸ್ಟೇಷನ್ ಗ್ರಾಮಸ್ಥರ ಜಮೀನುಗಳನ್ನು ಖರೀದಿಸಿ ಅವರಿಗೆ ಯಾವುದೇ ತರಹದ ಸೌಕರ್ಯಗಳನ್ನು ಕೊಡದೆ ಸತಾಯಿಸುತ್ತಿರುವ ಬಿಎಂಎಂ ಕಾರ್ಖಾನೆ. 2004ರಲ್ಲಿ ಜಮೀನು ಪಡೆದುಕೊಂಡ ರೈತರಿಂದ ಕೆಲಸಕ್ಕೆ ಕೊಡುತ್ತೇವೆ ಎಂದು ಭರವಸೆ ನೀಡಿದ ಕಾರ್ಖಾನೆ ಈಗ ರೈತರ ಜಮೀನು ಕಬಳಿಸಿಕೊಂಡು ಈಗ ರೈತರಿಗೆ ವಿಷ ಉಣಿಸುವ ಕೆಲಸ ಮಾಡುತ್ತಿದೆ. ಗುಂಡಾ ಸ್ಟೇಷನ್ ಗ್ರಾಮದಲ್ಲಿ ಈಗ ಶಾಲೆಯ ಮಕ್ಕಳು ಸಹಿತ ಬಹಳಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ. ಇದಕ್ಕೆ ಯಾವುದೇ ಸೌಲಭ್ಯ ಇತರಹ ಸೌಲಭ್ಯಗಳನ್ನು ನೀಡದೆ ಅಮಾಯಕ ಗ್ರಾಮಸ್ಥರ ಮೇಲೆ ದಬ್ಬಾಳಿಕೆ ನಡೆಸುತ್ತಿರುವ ಬಿಎಂಎಂ ಕಾರ್ಖಾನೆಯ ವಿರುದ್ಧ ಗ್ರಾಮಸ್ಥರು ಕೆಂಡಮಂಡಲರಾಗಿದ್ದಾರೆ. ಗುಂಡಾ ಸ್ಟೇಷನ್ ಪಕ್ಕದಲ್ಲಿಯೇ ಬಿಎಂಎಂ ಕಾರ್ಖಾನೆಯು ನಿರ್ಮಿಸಿಕೊಂಡು ಗುಂಡಾ ಸ್ಟೇಷನ್ನ ದಿನ ಬೆಳಗಾದರೆ ಧೂಳು ಸೌಂಡು. ಗುಂಡಾ ಸ್ಟೇಷನ್ ಬಿಡುವ ತ್ಯಾಜ್ಯಗಳಿಂದ ಮಕ್ಕಳು ಆಗುವ ಸ್ಥಳ ರಕ್ತದ ವಾಂತಿ ಮಾಡಿಕೊಂಡು ಆಸ್ಪತ್ರೆಗೆ ಸೇರುವ ದುರ್ಗತಿ ಗುಂಡಾ ಸ್ಟೇಷನ್ನದಾಗಿದೆ. ಹಲವು ಬಾರಿ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ರಾಜಕಾರಣಿಗಳಿಗೂ ಸಹ ಯಾವುದೇ ಅನುಕೂಲ ಆಗಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗುಂಡಾ ಸ್ಟೇಷನ್ನ ಗ್ರಾಮಸ್ಥರು ಸೌಲಭ್ಯಗಳಿಗಾಗಿ ಎರಡನೇ ಬಾರಿ ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ. ಆದರೂ ಸಹಿತ ಯಾರೂ ಯಾವುದೂ ಕ್ಯಾರೆ ಎನ್ನದೇ ಬಿಎಂಎಂ ಕಾರ್ಖಾನೆಯ ಸಿಬ್ಬಂದಿ ಹಾಗೂ ಆಡಳಿತ ವರ್ಗ. ಬಿಎಂ ಕಾರ್ಖಾನೆಯಿಂದ ಹೊರಹೊಮ್ಮುತ್ತಿದೆ ವಿಷದ ಗಾಳಿ ಹಾಗೂ ಸೌಂಡಿನ ಕಿರುಕುಳ. ದ್ವಿತೀಯ ಪಿಯುಸಿಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಮೊದಲನೇ ಸ್ಥಾನ ಪಡೆದ ಸಂಜನಾಬಾಯಿ ಎಂಬ ವಿದ್ಯಾರ್ಥಿನಿಯರಿಗೆ ಗುಂಡಾ ಸ್ಟೇಷನ್ನಿನ ಗ್ರಾಮದವರೇ ಆಗಿದ್ದು, ವಿದ್ಯಾರ್ಥಿನಿಯ ಇಡೆನ್ ಸುದ್ದಿವಾಹಿನಿ ಮುಂದೆ ಬಂದು ಬಿಎಂಎಂ ಕಾರ್ಖಾನೆಯ ಕರ್ಮಕಾಂಡವನ್ನ ವಿವರಿಸಿದ್ದಾರೆ. ನಂತರ ಅದೇ ಗ್ರಾಮದ ಹಲವು ನಾಯಕ್ ಅವರು ಸಹಿತ ಗ್ರಾಮದ ಹಿತಾಸಕ್ತಿಯಾಗಿ ಹಲವಾರು ಹೋರಾಟಗಳನ್ನು ನಡೆಸಿದರೆ ಯಾವುದೇ ತರಹದ ಸಹಕಾರ ದೊರೆಯುತ್ತಿಲ್ಲ. ಗುಂಡಾ ಸ್ಟೇಷನ್ನ ಗ್ರಾಮದ ಮಹಿಳೆಯರು ಕಣ್ಣೀರಿಡುವ ಪರಿಸ್ಥಿತಿ ಎದುರಾಗುತ್ತಿವೆ. ಇದನ್ನು ಸರಿಪಡಿಸಲು ಆದಷ್ಟು ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ಕೈ ಜೋಡಿಸಬೇಕು.
ಎಲ್ಲ ಸುಳ್ಳು ಮೇಡಮ್, ಎಲ್ಲ ಸುಳ್ಳು ಅವ್ರದ್ದು. ಈಗ ಓದಿನಪ್ಪ ಅಂದ್ರೆ ಕಣ್ಣ ನೀರು ಬರ್ತೈತಿ, ವರ್ಷಕ್ಕೆ ಕಳಿಸ್ಬಿಡ್ತಾರೆ. ಅಳಬೇಡ್ರಿ ಅಳಬೇಡ್ರಿ ಸುಧಾರಣೆ ಹೇಳಿ ಕಳ್ಸ್ಬಿಡ್ತಾರೆ. ಈಗಲ್ಲ ಮೇಡಮ್, ಆ ಕಡೆ ಡೆಮೇಷನ್ ಮಾಡಿದ್ರಲ್ಲ, ಅವಾಗ ಅಧ್ಯಕ್ಷ ಇದ್ದೆ ನಾನು, ಶರಣ ಸಂಘ ಅಧ್ಯಕ್ಷ ಇದ್ದೆ. ಅವತ್ತಿನಿಂದ ನೋಡ್ತಾ ಇದ್ದೀನಿ. 6 ಗಂಟೆಗೆ ನೋಟಿಸ್ ಹಚ್ಚಿ ಬೆಳಿಗ್ಗೆ 6 ಗಂಟೆಗೆ ಸಾವಿರಾರು ಜನ ಪೊಲೀಸರು ಕರ್ಕೊಂಬಂದು ಡೆಮೇಷನ್ ಮಾಡ್ತಿದ್ರು. ಅವಾಗ ಎಲ್ಲಿ ಹೋಗ್ಬೇಕು ನಾವು?
ಸಂಜನಾ ಎಜುಕೇಶನ್ ಏನಾದ್ರು ಹೆಲ್ಪ್ ಮಾಡಿದ್ರ?
ಮೊಮ್ಮಗಳು ಮೇಡಮ್ ಸಂಜೆ.
ಇನ್ನೂ ಇಲ್ಲ.
ಇಲ್ಲ.
30-40 ಕೊಡ್ತೀವಿ.
ಅದು ಕೊಡೋದಲ್ಲ, ಏನು ಮಾಡ್ತೀರಿ ಮಾಡ್ಕೊಂಬರ್ರಿ ಅಂತಾರೆ ಹೋದ್ರೆ. ರಾತ್ರಿ ಭೀಮನಾಯಕರು ಬಂದು ರೋಡ್ ಮಾಡ್ತಾರೆ ಇದನ್ನ.
ಹಿಂಗೆಲ್ಲ ವ್ಯವಸ್ಥೆ ಅಡಿಗೆ ಏರಿಯಾ ಅಂದ್ರೆ ಏ ಇಲ್ಲ, ಅಲ್ಲಿಂದ ಶಿಫ್ಟ್ ಮಾಡ್ತೀವಿ, ಶಿಫ್ಟ್ ಮಾಡ್ತೀವಿ. ಪಂಚಾಯತರು ಅದೇ ಮಾತು. ಎಲ್ಲಾ ಕಡೆ ಸವಲತ್ತು ಇದೆ ಮೇಡಮ್ ನಮಗೆ.
ನಮಗೆ ಒಂದು ಒಂದು ನಾಲ್ಕು ಸವಲತ್ತಿಲ್ಲ ಇಲ್ಲಿ.
CSR ಫಂಡಿಂಗ್ನಾಗ ಸುತ್ತಮುತ್ತ ಎಲ್ಲ ವಿಲೇಜ್ಗಳಿಗೆ ಬಾತ್ರೂಮ್, ಶುದ್ಧ ಶುದ್ಧ ಕುಡಿಯೋ ನೀರಿನ ಘಟಕ ಮೇಡಮ್, ಮತ್ತೆ ಹೈ ಮಾಸ್ಕ್ ಎಲ್ಲ ಹಾಕಿದ್ದಾರೆ ಮೇಡಮ್. ನೀವು ಒಂದು ಮನೆ ನೋಡ್ರಿ ಮೇಡಮ್, ಇಬ್ಬರು ಮೂವರು ಹಂಗಾಗುತ್ತೆ. ಬಾತ್ರೂಮ್ ಇಲ್ಲ ಮೇಡಮ್.
ಮನೆ ಮೇಡಮ್, ನಮಗೆ ಕೊಟ್ಬಿಟ್ರೆ ಮನೆ ಕಟ್ಸ್ಕೊಂತೀವಲ್ಲ ನಾವು.
ಇವತ್ತು ಬಗ್ಗೆ ಇರ್ತೀವಿ, ನಾಳೆ ಬಗ್ಗೆ ಇರ್ತೀವಿ, 2012ರಿಂದ ಹೇಳ್ತಾ ಇದ್ದಾರೆ ಮೇಡಮ್.
ನಾವಿಲ್ಲಿ ಬದುಕ್ತಿರೋದಂದ್ರೆ
ಇವತ್ತವರೆಗಿಲ್ಲ ಮೇಡಮ್. ಅವರು SC land ನೋಡ್ತಾರೆ ಮೇಡಮ್. SC land ನೋಡಿ ಸರ್ಕಾರದ ಯಾವ ಜಾಗ ಇದ್ರೆ ಅದನ್ನ ನಮ್ಗೆ ಇದು ಯಾವುದು ತೋರಿಸಿಲ್ಲ ಮೇಡಮ್.
ಅದು ಬಿಟ್ಟು ಯಾರು
ನಮ್ದಿರೋದು 70 ಕುಟುಂಬ. ಅವರು ಯಾವ್ದೋ ಸೈಟ್ ತೋರಿಸಿದ್ರೆ ನಾವೆಲ್ಲ ಹೆಂಗೆ ಬದುಕಾಗತ್ತೆ ಮೇಡಮ್?
ಹೋಗ್ರಿ.
64 ಡೇಸ್ ಮೇಡಮ್.
ನೀವು ಸತ್ರೆ
ಬೇಕಾದ್ರೆ ಅವ್ರ ಮುಂದೆ ಹೇಳ್ತೀವಿ ನಾವು, ಅವ್ರ ಮುಂದೆ ಹೇಳ್ತೀವಿ ನಾವು, ಅವ್ರು ಹೇಳ್ರಂತ ವಿಚಾರಗಳು. ಈ ಥರ ಮಾಡಿದ್ರೆ ಮೇಡಮ್ ಏನು ಯಾರಿಗೆ ಹೇಳ್ಬೇಕು ಮೇಡಮ್? ನಮ್ಮ ಎಣ್ಣೆ ಕೂಡ ಸಾಯ್ಬೇಕಾ ಇಲ್ಲ ಸುಮ್ಮನೆ ಹಂಗೆ ಇರ್ಬೇಕು ಮೇಡಮ್? ಹೋಗ್ಲಿ ಬಿಡ್ರಿ, ಅವರಿಗೆ ಉದ್ಧಾರ ಮಾಡ್ಕೊಂಡು ಮುಂದರ್ಲಿ ಅಂತ.
ಮೇಡಮ್, ಇಷ್ಟು ವರ್ಷ ಇದು ಮೊದಲೇ.
ಮೇಡಮ್, ಗಣೇಶ್ ಹೆಗಡೆ ಸಾರು ಮತ್ತೆ ಅವರು ಗಿರೀಶ್ ಸಾರು ಅವ್ರ ಮನೆಯಿಂದ ಕೊಡಲ್ಲ ಮೇಡಮ್, ಕೊಡೋ ಕಂಪ್ನಿ ಕೊಡ್ತೈತೆ ಮೇಡಮ್. CSR ಫಂಡಿನಲ್ಲಿ ಸುತ್ತಮುತ್ತ ಎಲ್ಲ ಊರುಗಳು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ನಮ್ದು ಎಷ್ಟು ಕೋಟಿ ಇರ್ಬೋದು ಮೇಡಮ್? ಒಂದು 5-6 ಕೋಟಿ ನಮ್ದು ಇಡೀ ಊರೇ ಶಿಫ್ಟ್ಮೆಂಟ್ ಆಗುತ್ತಲ್ಲ ಮೇಡಮ್. ಅದು ಏನು ಮಾಡ್ತಾರೆ, ಯಾಕೆ ಮಾಡ್ತಾ ಇಲ್ಲ ಮೇಡಮ್? ಮತ್ತೆ ಅವರು ಅವ್ರು ದುಡ್ಡು ತಿನ್ನಾಗ ಅವ್ರು ಮಾಡ್ಬೇಕಿದ್ದಾರಾ, ಇಲ್ಲ AC DC ಅವರೆಲ್ಲ ಸೇರ್ಕೊಂಡು ನಮ್ಮನ್ನೆಲ್ಲ ಉರ್ಲಾಕೋಕೆ ಮಾಡ್ತಾರೆ? ಏನು ಯಾಕೆ ಮಾಡ್ತಾ ಇದಾರೆ ಮೇಡಮ್?
ಕೇಳಿದಾಗ ಏನು ಹೇಳ್ತಾರೆ ಮೇಡಮ್, ಅದರದ್ದೆಲ್ಲ ಅಮೌಂಟ್ ಇಟ್ಟೀವಿ ಅಂತೇಳಿ.
ನೋಡೋಣ, ನಾ ಕರೆಸ್ತೇನೆ. ಸಂಜೆವರೆಗೂ ಏನಂತ ಹೇಳಿ ನಾ ಅಪ್ಡೇಟ್ ಮಾಡ್ತೀನಿ.
ಗುಂಡಾ ಸ್ಟೇಷನಲ್ಲಿ ಏನು BMM factory ಕಿರಿಕಿರಿಯಿಂದಾಗಿ ಹಲವು ಏನು ಕುಟುಂಬಗಳು ವಲಸೆ ಹೋಗಿದ್ದಾವೆ.
ಹಾಂ ಸರ್.
ಇಲ್ಲಿರ್ತಕ್ಕಂಥ ಕುಟುಂಬಗಳು ಬಹಳಷ್ಟು ಸಂಕಷ್ಟಕ್ಕೆ ಈಡಾಗ್ತಾ ಇದ್ದಾವೆ. ಏನೇನು ತೊಂದರೆ ಆಗಿದಾವು?
ಏನೇನು ತೊಂದರೆ ಆಗಿದೆ ಸರ್? ಫ್ಯಾಕ್ಟ್ರಿ ಸೌಂಡ್ ಇಂದ ಸರ್ ಮಕ್ಕಳಿಗೆ ಓದೋಕ್ಕಾಗಲ್ಲ, ಎಜುಕೇಶನ್ ಕೊಡೋಕ್ಕಾಗಲ್ಲ. ಅಕಸ್ಮಾತ್ ನೈಟ್ ಔಟ್ ಬ್ಲಾಸ್ಟ್ ಆದ್ರೆ ಸರ್ ಅಷ್ಟು ಬೆಚ್ಚ ಬೀಳೋಂತ ಅಂತ ಬ್ಲಾಸ್ಟ್ ಆಗುತ್ತೆ ಸರ್.
ಹ್ಮ್
ಅದು ಅಷ್ಟು ದೊಡ್ಡರೇ ಆದ್ರೂ ಅಷ್ಟೊಂದು ಇದು ಆಗತ್ತೆ ಸರ್.
ಹ್ಮ್ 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 ಹ್ಮ್
ಆ ಕಿರಿಕಿರಿ ಸರ್ ಯಾವಾಗ ಅದೇ ಮತ್ತೆ ಅಷ್ಟಕ್ಕೆ ಯಾರಿಗೂ ಬೇಡ ಸರ್. ಅದು ಅಂತ ಸೌಂಡ್ ಇದೆ ಸರ್. ಅಂತ ಸೌಂಡಲ್ಲಿ ಅದಕ್ಕೆ ಹೇಗೆ ಅದು ಜೀವನ ಮಾಡ್ಬೇಕು ಸರ್?
ಹ್ಮ್ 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 ಹ್ಮ್.
ಅಷ್ಟು ಜೀವನ ಮಾಡೋದಾದ್ರೂ 15-20 ವರ್ಷನೇ ಆಗ್ತಾ ಬಂತು ಸರ್.
ಎಷ್ಟು ವರ್ಷ ಆಯ್ತಮ್ಮ ನೀವು ಈ ಥರ ಕಷ್ಟ ಅನುಭವಿಸಕತ್ತಿ? ಹ್ಮ್ ಹ್ಮ್.
15 ವರ್ಷದ ಮೇಲೆ ಆಗ್ತಾ ಬಂತು ಸರ್.
ಇದುವರೆಗೂ ಯಾವುದೇ ಅಧಿಕಾರಿಗಳು?
ಇದುವರೆಗೂ ಯಾವ ಅಧಿಕಾರಿ ಬಂದಿಲ್ಲ ಸರ್. ನಮ್ಮೂರಲ್ಲಿ ಯಾರು ಬಂದಿಲ್ಲ.
ಹ್ಮ್
ಅಕಸ್ಮಾತ್ ಓಟ್ ಹಾಕಕ್ ಹೋದ್ರೆ ಮಾತ್ರ ಐತಿ ನಮ್ಮೂರ ಅಂತ ಅಂತಾರೆ ಸರ್. ಅಕಸ್ಮಾತ್ ಪಂಚಾಯತಿಗೆ ಹೋದ್ರೆ ಸರ್ ಆ ಊರಲ್ಲಿ ಲಿಸ್ಟ್ನಾಗಿಲ್ಲ, ಗುಂಡಾ ಟೆಸ್ಟ್ನಾಗ ಗೊತ್ತಿಲ್ಲ ಅಂತಾರೆ.
ಹ್ಮ್ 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 ಹ್ಮ್.
ಹಾ,
ಯಾಕಂತ ಅವ್ರು ಏನಾರ ಮಾಡಿದಾರೆ?
ಅದು ಮತ್ತೆ ಹೇಗೆ ಗೊತ್ತಿರಲ್ಲ ಸರ್ ಅವ್ರಿಗೆ, ಹೆಂಗ್ ಗೊತ್ತಿರಲ್ಲ?
ಹ್ಮ್ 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 ಹ್ಮ್.
ಅಕಸ್ಮಾತ್ ಓಟ್ ಹಾಕಿದಾಗಂತ್ರ ಗೊತ್ತಾಗತ್ತಾ?
ಹೌದಮ್ಮ, ಹೌದು.
ಐತಿ ಗುಂಡಾ ಟೆಸ್ಟ್ ಅಂತ ಬಂದೇ ಬರ್ತಾರ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಆ ಟೈಮಲ್ಲಿ ನೆನಪಾಗ್ತೀವಲ್ಲ ಸರ್.
ಗುಂಡಾ ಸ್ಟೇಷನ್.
ಅಷ್ಟು ನಮ್ಮ ಕಷ್ಟಗಳು ಯಾರಿದ್ದಾರೆ?
ಹ್ಮ್ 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 ಹ್ಮ್
ಅಷ್ಟಕ್ಕೆ ಯಾರು ಆಗ್ತಿದ್ದಾರೆ? 7 ಲಕ್ಷ ಕೊಡ್ತೀವಿ, 6 ಲಕ್ಷ ಕೊಡ್ತೀವಿ ಅಂತಾರೆ ಸರ್. ಅಷ್ಟಾಗಿ ಜೀವನ ಮಾಡೋಕ್ಕಾಗತ್ತಾ?
ಹ್ಮ್ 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 ಹ್ಮ್.
ಆಗತ್ತೆ ಸರ್? ಆಗಲ್ಲ ಸರ್.
ಹೌದಮ್ಮ. ಈ ಗುಂಡಾ ಸ್ಟೇಷನಲ್ಲಿ ಒಂದು ಶಾಲೆ ನೋಡಿದ್ವಿ ನಾವು.
ಹಾ, ಐತಿ ಸರ್, ಅಲ್ಲೇ ಇದೆ ಸರ್.
ಅದನ್ನು ಮಕ್ಕಳು ಕಳಿಸ್ತೀರಮ್ಮ ಶಾಲೆಗೆ?
ಹಾ ಸರ್, ಕಳಿಸ್ತೀವಿ ಸರ್.
ಈ ಸೌಂಡ್ಗಾಗಿ ಮಕ್ಕಳು ಯಾವತ್ತೂ ವಿದ್ಯಾಭ್ಯಾಸ ಕಲಿಯಲ್ಲ ಅಂತ ಒಂದು ಹೇಳಿದ್ರು ಟೀಚರ್.
ಅದ್ರಾಗ ಏನು ಕಲಿತಿದ್ದಾರೋ ಏನು ಮಾಡ್ತಿದ್ದಾರೋ ಸರ್, ಮೇಡಮ್ ಎಂತಿದ್ದಾರೆ ಆ ಸೌಂಡ್ನಾಗ ಅಷ್ಟಕ್ಕೆ ಏನು ಕೇಳಲ್ಲ, ಅವ್ರಿಗೆ ಹೇಳ್ಕೊಡ್ಬೇಕಮ್ಮ ಹಾಗಂತ ಹೇಳ್ತಾರ ಸರ್. ಮೇಡಮ್ ಸತೆ ಅದೇ ಮಾತಂತಾರೆ ಸರ್.
ಹ್ಮ್ ಹ್ಮ್.
ಅಂತ ಬರೀ ಸೌಂಡಲ್ಲೇ ಅಷ್ಟೇ ಸೌಂಡ್ ಕೇಳಿದ್ರೆ ಸಾಕಾಗಿದೆ ಸರ್. ಪಾಠ ಅದಕ್ಕೆ ಹೇಗೆ ಕೇಳೋದು? ಪಾಠ ಆಗತ್ತಾ? ಪಾಠ ಕೇಳೋಕ್ಕಾಗತ್ತಾ? ಸೌಂಡ್ ಕೇಳಿದ್ರೆ ಮಸ್ತಾಗಿದೆ.
ನೀವು ಇನ್ನು ಈ ಹೋರಾಟವನ್ನ ಎಲ್ಲಿವರೆಗೂ ಮಾಡ್ಬೇಕು ಅನ್ಕೊಂಡಿದ್ರ?
ಅಷ್ಟೇ ನ್ಯಾಯ ಸಿಗೋವರೆಗೆ ಮಾಡ್ತೀವಿ ಸರ್ ನಾವು.
ನ್ಯಾಯ ಸಿಗೋವರೆಗೂ. ಹಾಂ
ನ್ಯಾಯ ಸಿಗೋವರೆಗೆ ಮಾಡ್ತೀವಿ ಸರ್. ಅಕಸ್ಮಾತ್ ಒಂದ್ ವೇಳೆ ನಾವು ಸತ್ರು ಸರಿ ಇಲ್ಲ ಸರ್, ನಾವು ಬಿಡೋದಿಲ್ಲ.
ಹಾಂ ಹಾಂ
ಅಷ್ಟು ನ್ಯಾಯ ಸಿಗ್ಲೇಬೇಕು ಸರ್ ನಮಗೆ. ಅಲ್ಲಿ ತನಕ ಹೋರಾಟ ಮಾಡ್ತೀವಿ ಸರ್.
ಈ ಮಾಧ್ಯಮದ ನಮ್ಮ ಮಾಧ್ಯಮದ ಮುಖಾಂತರ ಇದು ಎರಡನೇ ಬಾರಿ ನೀವು ಇದನ್ನು ಒಂದು ಹೋರಾಟ ಮಾಡ್ತಾ ಇರೋದು.
ಹೌದು ಸರ್.
ಇದುವರೆಗೂ ಯಾವುದೇ ನ್ಯಾಯ ಸಿಕ್ಕಿಲ್ಲ.
ಯಾವ ನ್ಯಾಯ ಸಿಕ್ಕಿಲ್ಲ ಸರ್. ಯಾರು ಯಾರು ಎತ್ನ ಏನು ಎತ್ತ ಅಂತ ರೆಸ್ಪಾನ್ಸೇ ಕೊಟ್ಟಿಲ್ಲ ಸರ್ ನಮ್ಮನ್ನ.
ಹಾಂ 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 ಹಾಂ
ನಾವು ಊರಲ್ಲಿ ಅದೀವೋ ಇಲ್ಲ ಮತ್ತು ಯಾರಿಗೂ ಗೊತ್ತಿಲ್ಲ.
ಹಾಂ
ಅಕಸ್ಮಾತ್ ಒಂದ್ ವೇಳೆ ಸತ್ರುನು ಅವರೇ ಸತ್ತೋಗಿದ್ದಾರೆ ಹಾಗಂತಾರೆ ಸರ್.
ಹಾಂ ಹಾಂ. ತಮ್ಮ ಹೆಸರೇನು?
ಹ್ಞೂ ಸರ್. ಅದೇ ಮೀನಾಕ್ಷಿ ಬಾಯಿ ಸರ್ ನಮ್ಮ ಹೆಸರು.
ಮೀನಾಕ್ಷಿ ಬಾಯಿ. ನಿಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಿಬಾಯಿ.
ಚಂದ್ರ. ಧನ್ಯವಾದ.
ನಮಸ್ಕಾರ ಸರ್.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.